ಚಿತ್ರದುರ್ಗದಲ್ಲಿ ಒಂದೇ ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆ ಪ್ರಕರಣದ ಬಗ್ಗೆ ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸಲಾಗ್ತಾ ಇದೆ ಅಂತ ಚಿತ್ರದುರ್ಗ ಎಸ್ಪಿ ಧರ್ಮೇಂದರ್ ಕುಮಾರ್ ಮೀನಾ ಹೇಳಿದ್ದಾರೆ. ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೆಲ ದಿನಗಳಿಂದ ಜಗನ್ನಾಥ ರೆಡ್ಡಿ ಮನೆಯ ಬಾಗಿಲು ತೆರೆದಿತ್ತು. ಮೃತಪಟ್ಟು ಹಲವು ವರ್ಷಗಳಾದರೂ ಯಾರಿಗೂ ತಿಳಿದಿಲ್ಲ. ಆತ್ಮಹತ್ಯೆ ಅಥವಾ ಕೊಲೆ, ಆರೋಗ್ಯ ಸಮಸ್ಯೆ ಸೇರಿ ಎಲ್ಲಾ ಆಯಾಮದಲ್ಲೂ ತನಿಖೆ ಮಾಡಲಾಗ್ತಿದೆ ಎಂದಿದ್ದಾರೆ. ನಗರದ ಚಳ್ಳಕೆರೆ ಗೇಟ್ ಸಮೀಪವಿರುವ ಜೈಲ್ ರಸ್ತೆಯಲ್ಲಿರುವ ಪಾಳುಬಿದ್ದ ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆಯಾಗಿವೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಎಸ್ಪಿ ಧರ್ಮೇಂದರ್ ಕುಮಾರ್ ಮೀನಾ ಪ್ರತಿಕ್ರಿಯಿಸಿದ್ದು, ಪ್ರಕರಣದ ಬಗ್ಗೆ ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸಲಾಗ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಪ್ರಕರಣದ ಬಗ್ಗೆ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದ್ದು, ಕೆಲ ದಿನಗಳಿಂದ ಜಗನ್ನಾಥ ರೆಡ್ಡಿ ಮನೆಯ ಬಾಗಿಲು ತೆರೆದಿತ್ತು. ನಿನ್ನೆ ಸಂಜೆ ವೇಳೆ ಅಸ್ಥಿಪಂಜರ ಪತ್ತೆ ಆಗಿದೆ ಅಂತ ಸ್ಥಳೀಯರಿಂದ ಮಾಹಿತಿ ದೊರಕಿದೆ. ಈ ಸಂಬಂಧ ಜಗನ್ನಾಥ ರೆಡ್ಡಿ ಸಂಬಂಧಿ ಪವನ್ ಎನ್ನೋರು ಆತ್ಮಹತ್ಯೆಗೆ ಶರಣಾಗಿರುವ ಅನುಮಾನ ಇದೆ ಅಂತ ದೂರು ನೀಡಿದ್ದಾರೆ ಅಂತ ತಿಳಿಸಿದ್ದಾರೆ. ಮನೆಯಲ್ಲಿ ಚೀಟಿಯೊಂದು ಸಿಕ್ಕಿದೆ, ಪರಿಶೀಲನೆ ನಡೆಸುತ್ತಿದ್ದೇವೆ. ಪುತ್ರ ನರೇಂದ್ರ ರೆಡ್ಡಿ ವಿರುದ್ಧ ಬಿಡದಿ ಠಾಣೆಯಲ್ಲಿ ದರೋಡೆ ಕೇಸಿತ್ತು. ಜಗನ್ನಾಥ ರೆಡ್ಡಿ ಕುಟುಂಬ 3-4 ವರ್ಷದಿಂದ ಯಾರಿಗೂ ಕಾಣಿಸಿಕೊಂಡಿಲ್ಲ. 10 ವರ್ಷಗಳಿಂದಲೂ ಸಂಬಂಧಿಕರು, ಸ್ನೇಹಿತರಿಂದ ದೂರವಾಗಿದ್ರು. ಚಿತ್ರದುರ್ಗದಲ್ಲಿ ಈ ಒಂದು 5 ಅಸ್ಥಿಪಂಜರ ಏನ್ ಸಿಕ್ಕಿದೆ, ಅದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಜಗನ್ನಾಥ್ ರೆಡ್ಡಿ ಅವರ ಕುಟುಂಬದವರು ಅನ್ನುವ ಅನುಮಾನ ವ್ಯಕ್ತವಾಗ್ತಿದೆ. 2019ರ ಜನವರಿಯಲ್ಲಿ ಮನೆಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿದೆ. ಮೃತಪಟ್ಟು ಹಲವು ವರ್ಷಗಳಾದರೂ ಕೂಡ ಯಾರಿಗೂ ತಿಳಿದಿಲ್ಲ. ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಇಲ್ಲ ಆರೋಗ್ಯ ಸಮಸ್ಯೆ ಸೇರಿ ಯಾವ ಆಯಾಮದಲ್ಲಿ ಅವರು ತೀರ್ಕೊಂಡಿದ್ದಾರೆ ಅನ್ನೋದನ್ನ ತನಿಖೆ ನಡೆಸಲಾಗ್ತಿದೆ. ಮರಣೋತ್ತರ ಪರೀಕ್ಷೆ ಕೂಡ ನಡೀತಾ ಇದೆ. ತನಿಖೆ ನಡೆಸಿ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಸದ್ಯ ಪೊಲೀಸರು ಡೆತ್ ನೋಟ್ ಅನ್ನು ವಶಕ್ಕೆ ಪಡೆದಿದ್ದು ತನಿಖೆ ನಡೆಸ್ತಾ ಇದ್ದಾರೆ. ಜಗನ್ನಾಥ ರೆಡ್ಡಿ ಪುತ್ರ ನರೇಂದ್ರ ರೆಡ್ಡಿ ವಿರುದ್ಧ ರಾಬರಿ ಕೇಸ್ ದಾಖಲಾಗಿತ್ತು. 2013ರಲ್ಲಿ ಖಾಸಗಿ ಕಂಪನಿಯಲ್ಲಿ ಎಂಜಿನಿಯರ್ ಆಗಿದ್ದ ನರೇಂದ್ರ ರೆಡ್ಡಿ ಗೆಳೆಯರ ಜೊತೆ ತೆರಳಿ ದರೋಡೆ ಕೇಸ್ನಲ್ಲಿ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನು 2013ರಲ್ಲಿ ಬಿಡದಿ ಬಳಿ ವಾಹನ ತಡೆದು ದರೋಡೆ ಮಾಡಿದ್ರು. ದರೋಡೆ ಕೇಸ್ನಲ್ಲಿ ಕೆಲ ದಿನ ಜೈಲು ಪಾಲಾಗಿದ್ದ. ಹೀಗಾಗಿ ಪುತ್ರನ ವಿರುದ್ಧದ ಕೇಸ್ನಿಂದ ನೊಂದು 2019ರಲ್ಲಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. Suresh Belagere, NKS TV4, Chitradurga.
ಬರುತ್ತೆ ಮಾಹಿತಿ ಏನು ಇರುತ್ತದೆ ಅಂದರೆ, ಇದು ಓಲ್ಡ್ ಬ್ಯಾಂಗ್ಳೂರ್ ರೋಡ್, ಜೈಲ್ ರೋಡ್ನಲ್ಲಿ ಒಂದು ಮನೆಯಲ್ಲಿ ಕೆಲವು ಅಸ್ಥಿ ಪಂಜರ್ ಕಾಣ್ತಾ ಇದೆ ಅಂತ. ಆ ಮಾಹಿತಿ ಮೇರೆಗೆ ನಾವು ಲೋಕಲ್ CPI Naeem ಮತ್ತು ಅವ್ರದ್ದು ಟೀಮ್ಗೆ ಕೂಡಲೇ ಅಲ್ಲಿ ಸ್ಪಾಟ್ಗೆ ಕಳಿಸಿ ಚೆಕ್ ಮಾಡೋಕ್ಕೆ ಹೇಳಿದ್ದೀವಿ. ಚೆಕ್ ಮಾಡುವಾಗ ಅಲ್ಲಿ ಆ ಮನೆಗೆ ಒಳಗಡೆ ಹೋಗುವಾಗ ಏನು ಗೊತ್ತಾಗುತ್ತೆ ಅಂದರೆ, ಫಸ್ಟ್ ಅದು ಮೇನ್ ಗೇಟ್ ಏನಿದೆ, ಗೇಟ್ ಒಳಗಡೆಯಿಂದ ಲಾಕ್ಡ್ ಇತ್ತು. ಮತ್ತು ಮೇನ್ ಡೋರ್, ಮನೆಯದು ಮೇನ್ ಡೋರ್ ಏನಿತ್ತು, ವುಡನ್ ಡೋರ್, ಅದು ಬ್ರೋಕನ್ ಕಂಡೀಷನ್ನಲ್ಲಿತ್ತು. ಯಾರು ಫೋರ್ಸ್ಫುಲ್ಲಿ ಬ್ರೇಕ್ ಮಾಡಿ ಒಳಗಡೆ ನುಗ್ಗಿದ್ದಾರೆ ಅಂತ. ಅಲ್ಲಿ ಒಳಗಡೆ ಲೇಟ್ ನೈಟ್ ಇರೋದ್ರಿಂದ ಅಲ್ಲಿ ಲೈಟ್ ಇರಲಿಲ್ಲ. ಆವಾಗ ಇದು ಟಾರ್ಚ್ ಲೈಟ್, ಇದು ಫ್ಲ್ಯಾಶ್ ಲೈಟ್ಸ್ ಹೋಗಿ ಚೆಕ್ ಮಾಡುವಾಗ ಏನು ಗೊತ್ತಾ ಅವರಿಗೆ, ಮೇಲ್ನೋಟಕ್ಕೆ ಮೂರು ಅಸ್ಥಿ ಪಂಜರ ಕಾಣುತ್ತೆ ಅದು ಎರಡು ರೂಮ್ಸ್ನಲ್ಲಿ. ಸೊ ಆ ಮಾಹಿತಿ ಬೇಸಿಸ್ ಮೇಲೆ ನಾವು ಇಮಿಡಿಯೇಟ್ಲಿ ನಮ್ಮ ದಾವಣಗೆರೆಯಲ್ಲಿ ಇರೋದು ಫೊರೆನ್ಸಿಕ್ ಸೈನ್ಸ್ ಲ್ಯಾಬೋರೇಟ್ರಿ ಡೆಪ್ಯೂಟಿ ಡೈರೆಕ್ಟರ್ಗೆ ತಿಳಿಸಿ, ಅವರಿಗೆ ಒಂದು ಟೀಮ್ ಕಳ್ಸೋಕ್ಕೆ ಇಲ್ಲಿ ತಿಳಿಸಿದ್ದೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿರೋದು 4 ಸೀನ್ ಆಫ್ ಕ್ರೈಮ್ ಆಫೀಸರ್ಸ್, ಅವರಿಗೆ ಕೂಡ ಸ್ಪಾಟ್ಗೆ ಕರೆಸಿ ಚೆಕ್ ಮಾಡಿಸಿದ್ದೀವಿ. Forensic science laboratory team late night ಬಂದು ಪೂರ್ತಿ ಚೆಕ್ ಮಾಡಿದ್ಮೇಲೆ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ಎರಡು ರೂಮ್ನಲ್ಲಿ 4 ಅಸ್ಥಿಪಂಜರ್ ನಮಗೆ ಸಿಕ್ಕಿತ್ತು. ಒಂದು ರೂಮ್ನಲ್ಲಿ, ಎರಡು ರೂಮ್ನಲ್ಲಿ 5 ಅಸ್ಥಿಪಂಜರ್ ಸಿಕ್ಕಿದ್ದು, ಒಂದು ರೂಮ್ನಲ್ಲಿ 4, ಇನ್ನೊಂದು ರೂಮ್ನಲ್ಲಿ 1. ಅದರಲ್ಲಿ ಮೇಲ್ನೋಟಕ್ಕೆ 2 ಅಸ್ಥಿಪಂಜರ್ ಫೀಮೇಲ್ ಮತ್ತು 3 ಮೇಲ್. ಅದರ ಬೇಸಿಸ್ ಮೇಲೆ ನಾವು ಆ ಮನೆ ಯಾರ್ದು, ಆ ಮನೆಯಲ್ಲಿ ಕೆಲವು ದಾಖಲಾತಿ ಪರಿಶೀಲನೆ ಮಾಡುವಾಗ ಏನು ಗೊತ್ತಾಗುತ್ತೆ ಅಂದರೆ, ಆ ಮನೆ ಜಗನ್ನಾಥ್ ರೆಡ್ಡಿ ಅಂತ ಒಬ್ರದ್ದು ಇದೆ. ಅವರು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು. ಅವ್ರು ಜಗನ್ನಾಥ್ ರೆಡ್ಡಿ, ಅವ್ರ ವೈಫ್ ಪ್ರೇಮ ಮತ್ತು 3 ಮಕ್ಕಳು, ಒಂದು ತ್ರಿವೇಣಿ, ನರೇಂದ್ರ ಮತ್ತು ಕೃಷ್ಣ ರೆಡ್ಡಿ ಜೊತೆಗೆ ಟೋಟಲ್ 5 ಜನ ಆ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು. ಅಕ್ಕಪಕ್ಕ ವಿಚಾರ ಮಾಡುವಾಗ, ಅವ್ರ ರಿಲೇಟಿವ್ಸ್ಗೆ ವಿಚಾರ ಮಾಡುವಾಗ, ಅವ್ರ ನೋನ್ ಪರ್ಸನ್ಗೆ ವಿಚಾರ ಮಾಡುವಾಗ ನಮಗೆ ಏನು ಗೊತ್ತಾಗಿದ್ದೆ ಅಂದರೆ, ಅವರು 2019 ಮಿಡಲ್ ಆಫ್ 2019 ಅವರು ಯಾರಿಗೆ ಕಂಡಿರಲಿಲ್ಲ. ಹಿಂದೆಯೇ ಕೂಡ ಬಿಫೋರ್ 2019 ಆಲ್ಸೋ ಆ ಮನೆಯಲ್ಲಿ ಈ ಕೃಷ್ಣ ರೆಡ್ಡಿ ಮಗ ಏನಿದ್ದಾರೆ ಅವರೇ ಮಾತ್ರ ಜಾಸ್ತಿ ಹೊರಗಡೆ ಕಾಂಟ್ಯಾಕ್ಟ್ನಲ್ಲಿ ಪಬ್ಲಿಕ್ ಜೊತೆಗೆ ಇತ್ತು. ಬೇರೆ 4 ಮೆಂಬರ್ ಜಾಸ್ತಿ ಯಾರು ಪಬ್ಲಿಕ್ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಕೂಡ ಇರಲಿಲ್ಲ. ಫೋನ್ಗಳು ಅವರು ತೆಗಿತಾ ಇರಲಿಲ್ಲ. But 2019 June July middle of 2019 ಅವರು ಕೃಷ್ಣ ರೆಡ್ಡಿ ಕೂಡ ಯಾರಿಗೆ ಎಂಟೈರ್ ಫ್ಯಾಮಿಲಿ ಯಾರೂ ನೋಡಿರಲಿಲ್ಲ. ಮನೆ ನೇಬರ್ಸ್ಗೆ ಮಾತಾಡಿದರೆ, ರಿಲೇಟಿವ್ಸ್ಗೆ ಮಾತಾಡಿದರೆ ಅವರು ಸಾಮಾನ್ಯವಾಗಿ ಏನು ಹೇಳೋದು ಅಂದರೆ, ಲಾಸ್ಟ್ 8-9 ಇಯರ್ಸಿಂದ ನಾವು ಅವ್ರ ಜೊತೆಗೆ ಏನೂ ಕಾಂಟ್ಯಾಕ್ಟ್ ಇಲ್ಲ. ನೇಬರ್ಸ್ ಕೂಡ ದಟ್ ಅವ್ರದ್ದು ನಮ್ಮದು ಜಾಸ್ತಿ ಸಂಪರ್ಕ ಇರಲಿಲ್ಲ, ಅವ್ರು ಯಾರಿಗೆ ಮಾತಾಡ್ತಾ ಇರಲಿಲ್ಲ, ನಾವು ಕೂಡ ಮಾತಾಡ್ತಾ ಇರಲಿಲ್ಲ ಅಂತ. ಸೊ ಅದು ಆದಮೇಲೆ ನಾವು ಇವತ್ತು ಬೆಳಗ್ಗೆ ಅದು ಈ ಫಾರೆನ್ಸಿಕ್ ಟೀಮ್ದು ಇದು ಇನ್ಸ್ಪೆಕ್ಷನ್ ಆದಮೇಲೆ ನಾವು ಅದು 5 ಅಸ್ಥಿಪಂಜರ ನಾವು ಬಸವೇಶ್ವರ ಮೆಡಿಕಲ್ ಕಾಲೇಜ್ಗೆ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಪೋಸ್ಟ್ ಮಾರ್ಟಮ್, ನಾಳೆ ಪೋಸ್ಟ್ ಮಾರ್ಟಮ್ ನಡೆಯುತ್ತೆ. Team of doctors post mortem ಮಾಡ್ತಾರೆ, ವಿಡಿಯೋಗ್ರಾಫಿ ಕೂಡ ಮಾಡಿಸ್ತೀವಿ. ಇನ್ನೊಂದು ಸತಿ ಅದು ಡೆಡ್ ಬಾಡೀಸ್ ಇದು ಅಸ್ಥಿಪಂಜರ ಶಿಫ್ಟ್ ಮಾಡಾದ್ಮೇಲೆ ನಾವು ಫಾರೆನ್ಸಿಕ್ ಟೀಮ್ಗೆ ಇನ್ನೊಂದು ಸತಿ ಕರೆಸಿ ಅಲ್ಲಿ ಇನ್ನೊಂದು ಸತಿ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಈಗ ಪರಿಶೀಲನೆ ನಡೀತಾ ಇದೆ. ಅಲ್ಲಿ ಏನಾದರೂ ಫರ್ದರ್ ನಮಗೆ ಏನಾದರೂ ಫಾರೆನ್ಸಿಕ್ ಸಾಕ್ಷಿಗಳು ಏನಾದರೂ ಸಿಕ್ಕಿದರೆ ನಮಗೆ ತನಿಖೆಗೆ ಅನುಕೂಲ ಆಗುತ್ತೆ. ಈಗ ನಾಳೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಈ ಡಾಕ್ಟರ್ಸ್ಗಳು ಏನು ಸ್ಯಾಂಪಲ್ಸ್ ಅಲ್ಲಿಂದ ಪಿಕ್ ಮಾಡ್ತಾರೆ, ಆ ಸ್ಯಾಂಪಲ್ಸ್ ಮತ್ತು ಆಲ್ರೆಡಿ ಕಲೆಕ್ಟ್ ಮಾಡಿರೋದು ಸ್ಯಾಂಪಲ್ಸ್ ನಾವು FSL ಕಳಿಸ್ತೀವಿ. ಅಲ್ಲಿಂದ ಏನು ವರದಿ ಬರುತ್ತೆ ಅದು ಆಧಾರದ ಮೇಲೆ ಮುಂದಿನ ಇನ್ವೆಸ್ಟಿಗೇಷನ್ ನಡೆಯುತ್ತೆ.
ಇಲ್ಲ, ನಮಗೆ ಯಾವುದು ಡೆತ್ ನೋಟ್ ಸಿಕ್ಕಿಲ್ಲ. ಬಟ್ ನಾವು ಇದು ಮನೆ ಪೂರ್ತಿ ಅಸ್ತವ್ಯಸ್ತ ಕಂಡೀಷನ್ನಲ್ಲಿ ಇದೆ. ಸೊ ಈಗ ನಾವು ಭಾಳ ಸೂಕ್ಷ್ಮವಾಗಿ ಸ್ಲೋಲಿ ಸ್ಲೋಲಿ ನಾವು ಈಗ ಸರ್ಚ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ ಸಿಕ್ಕಿದೆ.
ಯಾವುದೋ ಒಂದು ಕೇಸಲ್ಲಿ ಸಿಕ್ಕಿತ್ತು ಅಂತ ಹೇಳ್ತಾರೆ. ಯಾವುದೋ ಕೇಸ್ ಸಂಬಂಧ ಅವ್ರಿಗೆ ನೋವಾಗಿತ್ತು.
ಅದೇ ಯಾವುದೊಂದು ಪೇಪರ್ ಸಿಕ್ಕಿದೆ, ಬಟ್ ಅದು ಅಷ್ಟು ಕ್ಲಿಯರ್ ಇಲ್ಲ, ಅಷ್ಟು ಕ್ಲಿಯರ್ ಕಟ್ ಏನು ಅದರಲ್ಲಿ ಬರೆದಿಲ್ಲ. ನಾವು ಫರ್ದರ್ ವಿಚಾರಣೆ ಮಾಡಬೇಕು. ಈ ಪಾಯಿಂಟ್ನಲ್ಲಿ ನಾವು ಹೇಳೋದು ಸೂಕ್ತಿಲ್ಲ ಅದು.
ಅವ್ರ ಮಗನ ಮೇಲೆ ಏನೋ ಒಂದು ಕೇಸ್ ಇತ್ತು ಅಂತ ಹೇಳ್ತಾರೆ.
ಹೌದು, ಈ ನರೇಂದ್ರ ರೆಡ್ಡಿ ಮೇಲೆ ಬಿಡದಿನಲ್ಲಿ 2013ನಲ್ಲಿ ಒಂದು ಡಕಾಯಿಟಿ ಕೇಸ್ 395 ಕೇಸ್ ಆಗಿತ್ತು ಅಂತ. ಅದು FIR copy ನಾವು ತೊಗೊಂಡಿದ್ದೀವಿ ಅಲ್ಲಿಂದ. ಸೊ ಅವರು ನರೇಂದ್ರ ರೆಡ್ಡಿ ಮೇಲೆ ಒಂದು ಕೇಸ್ ಇತ್ತು.
ಅರೆಸ್ಟ್ ಆಗಿದ್ರು, ಜೈಲಲ್ಲಿದ್ದರು ಅವರು.
ಯಾವುದು ಡಕಾಯಿತಿ ಕೇಸ್?
ಹೌದು, ಅರೆಸ್ಟ್ ಆಗಿತ್ತು ಆವಾಗ. ಆಮೇಲೆ ಬೇಲ್ ಮೇಲೆ ಬಂದು
ಯಾವುದು, ಯಾವ ಕೇಸ್? ಡಕಾಯಿತಿ.
ಡಕಾಯಿಟಿ 395.